ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR NEWS ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ನಾಟಕ ರಂಗದ ರಂಗಭೂಮಿಯ ಧ್ರುವ ತಾರೆಗಳು ವೀರ ಅಭಿಮನ್ಯು ಆಗಿ ಬಸವರಾಜ್ ಸಿವಿ, ಉತ್ತರೆಯಾಗಿ ಕುಮಾರಿ ಚಂದನ ಇವರಿಬ್ಬರ ಅಬ್ಬರ. ಕಲೆ ಎಂಬುದು ಕೇವಲ ಪ್ರದರ್ಶನವಲ್ಲ, ಅದೊಂದು ತಪಸ್ಸು ಎಂಬುದನ್ನು ಮಂಡ್ಯದ ಮಣ್ಣಿನ ಇಬ್ಬರು ಕಲಾವಿದರು ಸಾಬೀತುಪಡಿಸಿದ್ದಾರೆ. ಕಳೆದ ಕಾಲು ಶತಮಾನದಿಂದ ರಂಗಭೂಮಿಯಲ್ಲಿ ಸೇವೆಯಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಂಡು ಶ್ರೀ ಬಸವರಾಜ್ ಸಿವಿ ಚುಂಚನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಕುಮಾರಿ ಚಂದನ ತುಮಕೂರು ಇವರಿಬ್ಬರು ಇಂದು ನಾಟಕ ರಂಗದ ಅಪ್ರತಿಮ ಜೋಡಿಯಾಗಿ ಹೊರಹೊಮ್ಮಿದ್ದಾರೆ. ವೀರಾವೇಶದ ಸಾಕಾರ ಮೂರ್ತಿ ಬಸವರಾಜ್ ಸಿವಿ ರಂಗದ ಮೇಲೆ ಬಿಲ್ಲು ಹಿಡಿದು ಅವರು ಪ್ರವೇಶಿಸುತ್ತಿದ್ದರೆ ಪ್ರೇಕ್ಷಕರು ಸಾಕ್ಷಾತ್ ವೀರ ಅಭಿಮನ್ಯುರನ್ನೇ ನೋಡಿದ ಅನುಭವ ಪಡೆಯುತ್ತಾರೆ. ವೀರ ಅಭಿಮನ್ಯುವಿನ ಪಾತ್ರದಲ್ಲಿ ಇವರು ತೋರಿಸುವ ಶೌರ್ಯ, ಆವೇಶ ಮತ್ತು ಕರುಣಾರಸದ ಅಭಿನಯ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿದೆ. ಸುಮಾರು ಇಪ್ಪತ್ತೈದು ವರ್ಷಗಳ ಸುದೀರ್ಘ ಪಯಣದಲ್ಲಿ ನೂರಾರು ವೇದಿಕೆಗಳ ಮೇಲೆ ಕಲಾವಿದರ ನಡುವೆ ಇವರು ತಮ್ಮದೇ ಆದ ವಿಶಿಷ್ಟ ಛಾಪು ಮೂಡಿಸಿದ್ದಾರೆ. ಸೌಮ್ಯತೆ ಮತ್ತು ಅಭಿನಯದ ಸಂಗಮ ಕುಮಾರಿ ಚಂದನ ಉತ್ತರೆಯ ಪಾತ್ರಕ್ಕೆ ಜೀವ ತುಂಬಿರುವ ಕುಮಾರಿ ಚಂದನ ಅವರು ತಮ್ಮ ಅದ್ಭುತ ಸಂಭಾಷಣೆಗೆ ಚಾತುರ್ಯ ಮತ್ತು ಭಾವಪೂರ್ವ ನಟನೆಯಿಂದ ಜನರ ಕಣ್ಣುಗಳಲ್ಲಿ ಕಂಗಳ ನೀರು ಹನಿಯೂ ಒದ್ದೆ ಆಗುವಂತೆ ಮಾಡಿದ್ದಾರೆ. ಕಣ್ಣುಗಳಲ್ಲಿ ತುಮಕೂರು ಮೂಲದವರಾದರೂ ಮಂಡ್ಯದ ಕಲಾಭಿಮಾನಿಗಳ ಹೃದಯದಲ್ಲಿ ಇವರು ಶಾಶ್ವತ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ ಮತ್ತು ಕರ್ನಾಟಕ ರಾಜ್ಯಾದ್ಯಂತ ಬಹಳ ಹೆಸರುವಾಸಿಯಾಗಿದ್ದಾರೆ. ಕಲಾ ಸಂಚಿಕೆಯ ಹಬ್ಬ ಇತ್ತೀಚೆಗೆ ನಡೆದ ಕಲಾ ಸಂಚಿಕೆಯಲ್ಲಿ ಇವರಿಬ್ಬರ ನಮ್ಮನ್ಮಯ ಆಟ ನೋಡುಗರನ್ನು ಮಂತ್ರಮುಗ್ಧಗೊಳಿಸಿತು. ಕೇವಲ ಮನೋರಂಜನೆ ಅಷ್ಟೇ ಅಲ್ಲದೆ ಪುರಾಣದ ಪಾತ್ರಗಳಿಗೆ ಯುವ ಪೀಳಿಗೆಗಳ ರಂಗಕಲೆಯ ಹಿರಿಮೆಯನ್ನು ಪರಿಚಯಿಸುತ್ತಿರುವ ಇವರ ಸಾಹಸಕ್ಕೆ ನಿಜಕ್ಕೂ ಶ್ಲಾಘನೀಯ. ಕಲೆ ಉಳಿವಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಈ ವೀರ ಅಭಿಮನ್ಯು ಮತ್ತು ಉತ್ತರೆಯ ಕಲಾ ಸೇವೆಗೆ ನಮ್ಮದೊಂದು ಗೌರವಪೂರ್ವಕ ನಮನಗಳು. ವರದಿ ರಾಜೇಶ್ ವಿಆರ್, VR NEWS ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
ನಾನು ಇವತ್ತ ಶ್ರೀ ಆದಿಚುಂಚನಗಿರಿ ತಪಲಿನಲ್ಲಿ ಶ್ರೀ ಕಾಲಭೈರವ ಕೃಪಾ ಕಟಾಕ್ಷದಲ್ಲಿ ಶ್ರೀ ಶನೇಶ್ವರ ಕೃಪಾ ಪೋಷಕ ನಾಟಕ ಮಂಡಳಿ ಚಂದ್ರಶೇಖರಪುರ ರಾಜ್ಯ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಈ ಗ್ರಾಮದಲ್ಲಿ ಅಭಿನಯಿಸುತ್ತೇವೆ. ನನ್ನ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಕುಮಾರಿ ಚಂದನ ತುಮಕೂರು ಅವರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ದಿನೇಶ್ ಅಣ್ಣ, ಯಲಕೊಪ್ಪ ದಿನೇಶ್ ಅಣ್ಣ, D C C bank Mandya ನಿರ್ದೇಶಕರು, ಅವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕೃಷಿ ಸಚಿವರು ಎನ್ ಚಲುವರಾಯಸ್ವಾಮಿ ಅವರು, ಕರ್ನಾಟಕ ರಾಜ್ಯ ಸರ್ಕಾರ ಅವರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಸಹಕಾರ ನೀಡಬೇಕೆಂದು ನಮ್ಮೆಲ್ಲರನ್ನು ಕೇಳಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ಕೃತಜ್ಞತೆಗಳು ಮತ್ತು ವಂದನೆಗಳನ್ನು ಅರ್ಪಿಸುತ್ತೇನೆ. ನನ್ನ ಬಿಗ್ ಬಾಸ್ಗೆ ಎಲ್ಲರೂ ಸಹಕಾರ ನೀಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಲೈಕ್ ಕೊಡಬೇಕು ಅಂತ ನನ್ನ ಹೆಸರಿಗೆ ಬಿಗ್ ಬಾಸ್ಗೆ ಆಯ್ಕೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಲ್ಲಿ ಕೇಳುತ್ತೇನೆ.
ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR NEWS ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.